ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದರು. ಅವ್ರಿಗೆ ಸ್ಟ್ರೋಕ್ ಆಗಿದ್ದಾಗ ಅಷ್ಟೊಂದು ಸೈನ್ಸು ಕೂಡ ಮುಂದುವರೆದಿರಲಿಲ್ಲ, ಅಷ್ಟು ಮೆಡಿಸಿನ್ನು ಕೂಡ ಇರಲಿಲ್ಲ. ಅವ್ರಿಗೆಲ್ಲೂ ಪರಿಹಾರ ಆಗದಿದ್ದಾಗ ಏನು ಮಾಡಿದ್ರು, ಬಂದು ಸಿದ್ದರ ಬೆಟ್ಟದಾಗೆ ನಲವತ್ತೆಂಟು ದಿನ ಈ ಬೆಟ್ಟದ ನೀರನ್ನು ಮತ್ತು ಈ ಬೆಟ್ಟದ ಸೊಪ್ಪನ್ನು ಯೂಸ್ ಮಾಡಿದ್ರು. ಹದಿನೈದು ಇಪ್ಪತ್ತು ದಿನ ಕಳೆದ್ಮೇಲೆ ಅವರೇ ಒಂದು ಅರ್ಧ ಕಿಲೋಮೀಟ್ರ್ ವಾಕ್ ಮಾಡುವಷ್ಟು ಇಂಪ್ರೂವ್ ಆದರು. ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ, ವಿಧಾನಸೌಧವನ್ನು ಕಟ್ಟಿರ್ತಕ್ಕಂಥ ಕೆಂಗಲ್ ಹನುಮಂತನವರು ಕೂಡ ಈ ಬೆಟ್ಟದಲ್ಲಿ ಬಂದ್ಬಿಟ್ಟು ಹದಿನೈದು ದಿನಗಳ ಕಾಲ ಐಬಿನಲ್ಲಿ ತಂದ್ಬಿಟ್ಟು ಈ ಒಂದು ಪರಿಸರದಲ್ಲಿ ಈ ಬೆಟ್ಟದ ಸೊಪ್ಪನ್ನು ಮತ್ತು ಈ ಬೆಟ್ಟದ ನೀರನ್ನು ಯೂಸ್ ಮಾಡಿ ಅವರು ಕೂಡ ಆರೋಗ್ಯವನ್ನು ಇಂಪ್ರೂವ್ ಮಾಡ್ಕೊಂಡು ಹೋಗಿದ್ದಾರೆ.
ಇಲ್ಲ, ಪ್ಯೂರ್ ಆಗಿದೆ ಅಂತ.
ಪೊಲ್ಯೂಷನ್ ಎಲ್ಲಿ ಇರೋದಿಲ್ವೋ ಅಲ್ಲಿ ಬೆಳೆಯುತ್ತೆ ಜಾಸ್ತಿ ಕಲ್ಲುಹೂವ ಹಾಕ್ತಾರೆ, ಕಲ್ನಾರು ಕಲ್ಲುಹೂವ ಅಂತ ಹಾಕ್ತಾರೆ. ಮತ್ತು ಆಯುರ್ವೇದದಲ್ಲಿ ಕಲ್ನಾರು ಕಲ್ಲುಹೂವ ಅತಿ ಹೆಚ್ಚಿನದಾಗಿ ಹೀಟಾದರೆ ಕಲ್ನಾರು ಕಲ್ಲುಹೂವ ಹಾಕೊಂಬಿಟ್ಟು ಕುಡಿಯಪ್ಪ ಎಲ್ಲರಿಗೆ ಅಂತ ಹೇಳ್ತಾರೆ. ಅದೇ ಇದು ಕಲ್ಲುಹೂವ ಅಂತ. ಇದನ್ನು ಬೇಸಿಗೆನಲ್ಲಿ ಎರೆದ್ಬಿಟ್ಟು ತಗೊಂಡೋಗ್ಬಿಟ್ಟು ಇದನ್ನು ಮಾರ್ತಾರೆ ಕೆ ಜಿ ಗಟ್ಟಲೆ ಲೋಕಲ್ ಜನಗಳು. ಮತ್ತು ಇದು ನಮ್ಮ ಬೆಟ್ಟದಲ್ಲಿ ಯಥೇಚ್ಛವಾಗಿದೆ ಬಂಡೆಗಳ ಮೇಲೆಲ್ಲ.
ಅಂದ್ರೆ ಇಲ್ಲಿ ಪೊಲ್ಯೂಷನ್ ಇಲ್ಲ, ಪ್ಯೂರ್ ಆಗಿದೆ ಅಂತ.
ಪೊಲ್ಯೂಷನ್ ಇದಿದೆಯಲ್ಲ ಇದು, ಅದು ಕಲ್ಲುಹೂವು ಅಂತ. ಎಲ್ಲಿ ಏರ್ ಪೊಲ್ಯೂಷನ್ ವಾಯು ಮಾಲಿನ್ಯ ಇರೋದಿಲ್ಲ ಅಲ್ಲಿ ಅದು ಯಥೇಚ್ಛವಾಗಿ ಬೆಳೆಯುತ್ತೆ. ಕಲ್ಲು ಹೂವು ಕಲ್ನಾರು ಅಂತೇಳಿ ಕರೀತಾರೆ. ಆ ಕಲ್ಲು ಹೂವನ್ನು ಅಡುಗೆನಲ್ಲೂ ಬಳಸ್ತಾರೆ, ಆಯುರ್ವೇದದಲ್ಲೂ ಬಳಸ್ತಾರೆ, ಮತ್ತು ವಾಮಾಚಾರದಲ್ಲೂ ಬಳಸ್ತಾರೆ. ಕೆಲವೊಂದು ಅಡುಗೆಗಳಿಗೆಲ್ಲ ಹಾಕ್ತಾರೆ, ಕಲ್ನಾರು ಕಲ್ಲು ಹೂವು ಅಂತ ಹಾಕ್ತಾರೆ. ಮತ್ತು ಆಯುರ್ವೇದದಲ್ಲಿ ಕಲ್ನಾರು ಕಲ್ಲು ಹೂವು ಅತಿ ಹೆಚ್ಚಿನದಾಗಿ ಹೀಟಾದರೆ ಕಲ್ನಾರು ಕಲ್ಲು ಹೂವು ಹಾಕೊಂಬಿಟ್ಟು ಕುಡಿಯಪ್ಪ ಎಲ್ಲರಿಗೆ ಅಂತ ಹೇಳ್ತಾರೆ. ಅದೇ ಇದು ಕಲ್ಲು ಹೂವು ಅಂತ. ಇದನ್ನು ಬೇಸಿಗೆನಲ್ಲಿ ಎರೆದ್ಬಿಟ್ಟು ತಗೊಂಡೋಗ್ಬಿಟ್ಟು ಇದನ್ನು ಮಾರ್ತಾರೆ ಕೆ ಜಿ ಗಟ್ಟಲೆ ಲೋಕಲ್ ಜನಗಳು. ಮತ್ತು ಇದು ನಮ್ಮ ಬೆಟ್ಟದಲ್ಲಿ ಯಥೇಚ್ಛವಾಗಿದೆ ಬಂಡೆಗಳ ಮೇಲೆಲ್ಲ.
ಅಂದ್ರೆ ಇಲ್ಲಿ ಪೊಲ್ಯೂಷನ್ ಇಲ್ಲ, ಪ್ಯೂರ್ ಆಗಿದೆ ಅಂತ.
ಪೊಲ್ಯೂಷನ್ ಎಲ್ಲಿ ಇರೋದಿಲ್ವೋ ಅಲ್ಲಿ ಬೆಳೆಯುತ್ತೆ ಜಾಸ್ತಿ ಕಲ್ಲುಹೂವು.
ಇದನ್ನ ಬೆಳೆಸ್ಬೇಕು ಅಂದ್ರೆ
ಅದಾಗ ಬೆಳ್ಸೋಕ್ಕಾಗಲ್ಲ ಸರ್, ಅದು ನ್ಯಾಚುರಲ್ ಆಗಿ ಅದಾಗದೇ ಬೆಳೀತಕ್ಕಂಥದ್ದು ಕಲ್ಲುಹೂವು ಅಂತೇಳಿ. ಮತ್ತು ನಮ್ಮ ಬೆಟ್ಟದಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ವೀರೇಂದ್ರ ಪಾಟೀಲ್ ಅಂತೇಳಿ ಡೆತ್ ಆದ್ರಲ್ಲ, ಅವರಿಗೆ ಸ್ಟ್ರೋಕ್ ಹಾಕಿದಾಗ ನಲವತ್ತೆಂಟು ದಿನ ಬಂದ್ಬಿಟ್ಟು ಇಲ್ಲೇ ಇದ್ದರು.
ಓಕೆ, ಹೇಳ್ಬಿಡಿ ಸರ್, ವೀರೇಂದ್ರ ಪಾಟೀಲ್ ಗೊತ್ತಾಗಲ್ಲ, ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ರು ಅವರು.
ನಲವತ್ತು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದರು. ಅವ್ರಿಗೆ ಸ್ಟ್ರೋಕ್ ಆಗಿದ್ದಾಗ ಎಲ್ಲೂ ಕೂಡ ಅವ್ರಿಗೆ ಅವಾಗ ಅಷ್ಟೊಂದು ವಿಜ್ಞಾನ ಮುಂದುವರಲಿಲ್ಲ. ಸ್ಟ್ರೋಕಿಗೆ ninety four ninety two ninety ಫೋರಲ್ಲಿ ಅಷ್ಟೊಂದು ಸೈನ್ಸು ಕೂಡ ಮುಂದುವರೆದಿರಲಿಲ್ಲ, ಅಷ್ಟು ಮೆಡಿಸಿನ್ನು ಕೂಡ ಇರಲಿಲ್ಲ. ಅವ್ರಿಗೆಲ್ಲೂ ಪರಿಹಾರ ಆಗದಿದ್ದಾಗ ಏನು ಮಾಡಿದ್ರು, ಬಂದು ಸಿದ್ದರ ಬೆಟ್ಟದಾಗೆ ನಲವತ್ತೆಂಟು ದಿನ ಈ ಬೆಟ್ಟದ ನೀರನ್ನು ಮತ್ತು ಈ ಬೆಟ್ಟದ ಸೊಪ್ಪನ್ನು ಯೂಸ್ ಮಾಡಿದ್ರು. ಅವಾಗ ಅವರು ಒಬ್ಬರು ಓಡಾಡೋಕ್ಕಾಗ್ತಿಲ್ಲ, ಹಿಂಗೆ ಹಿಡ್ಕೊಂಡ್ ಬರಬೇಕಾಯ್ತು, ಆ ಕಡೆ ಇಬ್ಬರು ಈ ಕಡೆ ಇಬ್ಬರು. ಒಂದು ಹದಿನೈದು ಇಪ್ಪತ್ತು ದಿನ ಕಳೆದ್ಮೇಲೆ ಅವರೇ ಒಂದು ಅರ್ಧ ಕಿಲೋಮೀಟ್ರ್ ವಾಕ್ ಮಾಡುವಷ್ಟು ಇಂಪ್ರೂವ್ ಆದರು. ಪೂರ್ತಿ ಇಲ್ಲಿ ಇದ್ಬಿಟ್ಟು ಅವರು ಗುಣಮುಖ ಆಗಿ ಹೋಗಿದ್ದಾರೆ.
ಬೇರೆ ಔಷಧಿ ತಾನಿಲ್ಲ, ಬರೀ ಸೊಪ್ಪು.
ಬೇರೆ ಏನು ಔಷಧಿ ಇಲ್ಲ, ಈ ಬೆಟ್ಟದಲ್ಲಿ ಸಿಗ್ತಕ್ಕಂಥ ಸೊಪ್ಪು ಮತ್ತು ಈ ಬೆಟ್ಟದ ನೀರನ್ನು ಅಷ್ಟೇ ಯೂಸ್ ಮಾಡಿದ್ದವರು.
ಸರ್, ಇವರು ಕೆಂಗಲ್ ಹನುಮಂತಯ್ಯನವ್ರಿಗೂ ಕೂಡ ಕೊಟ್ಟಿದ್ರು ಅನ್ನೋದು ಮಾಹಿತಿ ಇದೆಯಾ?
ಹೌದು, ಅವರು ಕೂಡ ಬಂದು ಇಲ್ಲಿ ಹದಿನೈದು ದಿನಗಳ ಕಾಲ ಐಬಿನಲ್ಲಿ ಇದ್ದೋದ್ರು.
ಕೆಂಗಲ್ ಹನುಮಂತಯ್ಯ ವಿಧಾನಸೌಧ ಕಟ್ಟಿಸಿದವರು,
ಕೆಂಗಲ್ ಹನುಮ ಹನುಮಂತಯ್ಯವರು ಮತ್ತು ವೀರೇಂದ್ರ ಪಾಟೀಲ್
ಅಲ್ಲ, ಒಂದು ನಿಮಿಷ ಹಿಂಗೆ, ಒಂದು ನಿಮಿಷ ತಡಿ.
ಕರ್ನಾಟಕದ ಪ್ರಥಮ ಮೊದಲ ಮುಖ್ಯಮಂತ್ರಿ.
ಮುಖ್ಯಮಂತ್ರಿಯವರು.
ಅಲ್ಲ, ಹಂಗೆ ಹೇಳಿ, ಹಂಗೆ ಶುರು ಮಾಡಿ. ಹಾಂ,
ನಮ್ಮ ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವಿಧಾನಸೌಧವನ್ನು ಕಟ್ಟಿರ್ತಕ್ಕಂಥ ಕೆಂಗಲ್ ಹನುಮಂತನವರು ಕೂಡ ಈ ಬೆಟ್ಟದಲ್ಲಿ ಬಂದ್ಬಿಟ್ಟು ಹದಿನೈದು ದಿನಗಳ ಕಾಲ ಐಬಿನಲ್ಲಿ ತಂಗ್ಬಿಟ್ಟು ಈ ಒಂದು ಪರಿಸರದಲ್ಲಿ ಈ ಬೆಟ್ಟದ ಸೊಪ್ಪನ್ನು ಮತ್ತು ಈ ಬೆಟ್ಟದ ನೀರನ್ನು ಯೂಸ್ ಮಾಡಿ ಅವರು ಕೂಡ ಆರೋಗ್ಯವನ್ನು ಇಂಪ್ರೂವ್ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರಿಗೂ ಕೆಲವೊಂದು ನಾನಾ ರೀತಿಯ ಕಾಯಿಲೆಗಳಿತ್ತು, ಶುಗರು ಏನಾಯಿತು, ಅವರು ಕೂಡ ಬಂದಿಲ್ಲಿ ಮೆಡಿಸಿನ್ ತೊಗೊಂಡಿದ್ದಾರೆ. ಅಂದರೆ ಇಲ್ಲಿ ಮೆಡಿಸಿನ್ ಅಂದರೆ ಯಾರೇನು ಕೊಡೋದಿಲ್ಲ. ಇಲ್ಲಿ ಇಲ್ಲಿ ಸಿಗ್ತಕ್ಕಂಥ ಏನು ಬ ಸೊಪ್ಪು ಸಿಗುತ್ತೆ ಎಡಭಾಗದಲ್ಲಿ ಬಲಭಾಗದಲ್ಲಿ, ಆ ಸೊಪ್ಪನ್ನು ಕಿತ್ಕೊಂಡ್ಬಿಟ್ಟು ತಗೊಂಡೋಗ್ಬಿಟ್ಟು ಒಂದು ಮಡಕೆನಲ್ಲಿ ಹಾಕ್ಬಿಟ್ಟು ಕಾಸಬೇಕು. ಕಾಸು ತೆಗೆದು ಅಲ್ಲಿ ರಸ ಬಿಟ್ಕೊಳುತ್ತೆ. ಉಪ್ಪು ಗಿಪ್ಪು ಏನು ಹಾಕ್ಬಾರ್ದು, ಆ ರಸವನ್ನು ಕುಡಿಯೋದು ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ಆ ಮೆಡಿಷನ್ ಕೊಡ್ತಾರೆ, ಈ ಮೆಡಿಷನ್ನು ಅದು ಇದು ಮಸಾಜು ಅಂತಕ್ಕಂಥದ್ದು ಏನಿಲ್ಲ. ಈ ಬೆಟ್ಟದಲ್ಲಿ ಸಿಗ್ತಕ್ಕಂಥ ಸೊಪ್ಪನ್ನು ತಗೊಂಡೋಗ್ಬಿಟ್ಟು ಕಾಸ್ಕೊಂಡು ಕುಡಿಬೇಕು.
ಅಂದ್ರೆ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಇಲ್ಲಿರುವಂಥ ಒಂದೊಂದು ಸಸ್ಯದಲ್ಲೂ ಒಬ್ಬರು ಡಾಕ್ಟರ್ ಇದ್ದಾರೆ ಅಂತ.
ಪ್ರತಿಯೊಂದು ಸೊಪ್ಪು ಕೂಡ ಸಂಜೀವನಿಗೆ ಸಮಾನ. ಈ ಬೆಟ್ಟದಲ್ಲಿ ಸಿಗ್ತಕ್ಕಂಥದ್ದು ಆಯುರ್ವೇದ ಗುಣ ಇರ್ತಕ್ಕಂಥ ಒಂದು ಸೊಪ್ಪು.
ಸರ್, ಇದು ಈ ಕಡೆ ತುಮಕೂರು, ಕೊರಟಗೆರೆ, ಶಿರಾ ಈ ಭಾಗದಲ್ಲೆಲ್ಲ ಬೆಟ್ಟ ಇದು ಸಿದ್ದರ ಬೆಟ್ಟಕ್ಕೆ ಹೋಗ್ತೀನಿ ಅಂದ್ರೆ ಆ ಕಡೆ ಸೊಪ್ಪು ಕಿತ್ಕವ ಅಂತ ಹೇಳ್ತಿದ್ರು.
ಹ್ಞೂ ಹಾಂ ಅದೇ ಕಾರಣಕ್ಕೆ ಕೆಲವರು ಏನು ಮಾಡ್ತಾರೆ, ಈ ಸೊಪ್ಪನ್ನ ತೊಗೊಂಡ್ಬಿಟ್ಟು ಮನೆಯಲ್ಲಿ ಬಸಾರು ಅಂತ ಮಾಡ್ತಾರಲ್ಲ, ಸಾಂಬಾರು ಮಾಡಿಸ್ಕೊಂಡು ಊಟ ಮಾಡ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ, ಆಯುರ್ವೇದಿಕ್ಕು ನೆರಳಲ್ಲಿ ಒಣಗಿಸ್ಬಿಟ್ಟು ಪುಡಿ ಮಾಡ್ಕೊಂಬಿಟ್ಟು ಪ್ರತಿದಿನ ಹಾಲು ಒಟ್ಟಿಗೆ ತಣ್ಣೀರಲ್ಲಾಗಲಿ ಇಲ್ಲ ಹಾಲ್ಗಾಗಲಿ ಹಾರ್ಲಿಕ್ಸ್ ಬೂಸ್ಟ್ ಕುಡಿತಾರಲ್ಲ, ಆ ಥರ ಹಾಲು ಒಟ್ಟಿಗೆ ಕುಡಿತಾರೆ. ಹೆಂಗೆ ಬೇಕಾದ್ರೂ ಯೂಸ್ ಮಾಡ್ಬೋದು. ನೆರಳಲ್ಲಿ ಒಣಗಿಸ್ಬಿಟ್ಟು ಪೌಡ್ರು ಮಾಡ್ಕೊಂಡು ಆ ಥರ ಬೇಕಾದ್ರೂ ಯೂಸ್ ಮಾಡ್ಬೋದು. ಇನ್ನು ಕೆಲವರು ಬಸ್ಸಾರು ಥರ ಮಾಡ್ಕೊಂಬಿಟ್ಟು ಮನೆಗೆ ಸಾ ಬೆಟ್ಟ ಸೊಪ್ಪಿನ ಸಾರು ಅಂತ ಮಾಡ್ಕೊಂಡು ಊಟ ಮಾಡ್ತಾರೆ. ಮತ್ತು ಕಷಾಯ ಮಾಡ್ಕೊಬೇಕಾದ್ರೂ ಕುಡಿಬೋದು.
ಸರ್, ಇದು ಎಲ್ಲಿರೋದು ಇದು ಬೆಟ್ಟ?
ಇದು ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು. ತುಮಕೂರಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ, ಕೊರಟಗೆರೆಯಿಂದ ಇಪ್ಪತ್ತು ಕಿಲೋಮೀಟ್ರು. ನೀವು ಬೆಂಗಳೂರಿಂದ ಬರಬೇಕು ಅಂತಂದರೆ ಕೊರಟಗೆರೆಗೆ ಬಂದು ಕೊರಟಗೆರೆಯಿಂದಲೂ ಬರ್ಬೋದು, ತುಮಕೂರು ಬಂದು ತುಮಕೂರಿಂದ ಬರ್ಬೋದು. ಬೆಂಗಳೂರಿಂದ ತೊಂಬತ್ತೆಂಟು ಕಿಲೋಮೀಟ್ರ್ ಆಗುತ್ತೆ ಸಿದ್ದರಬೆಟ್ಟ ಅಂತೇಳಿ.